ಎಲ್ಲರಿಗೆ ನಮಸ್ಕಾರ. ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಕೆಜಿಎಫ್ ಜಿಲ್ಲಾ ಪೊಲೀಸ್ ಇಂದ ನಮ್ಮ ನ್ಯೂ ಇಯರ್ಗೆ ನಾವು ನಮ್ಮ ಎಲ್ಲ ಸಿಬ್ಬಂದಿ ಆಫೀಸರ್ ಜೊತೆ ಈಗಾಗಲೇ ಮೀಟಿಂಗ್ ಮಾಡಿದ್ದೀವಿ. ಅವ್ರದ್ದು ನ್ಯೂ ಇಯರಲ್ಲಿ ನಾವು ಏನು ಬಂದೋಬಸ್ತ್ ಇದೆ, ಅದ್ರ ಬಗ್ಗೆ ಬ್ರೀಫಿಂಗ್ ಎಲ್ಲ ಆಗಿದೆ. ನ್ಯೂ ಇಯರಲ್ಲಿ ನಾವು ಸಾಕಷ್ಟು ತೆರಿಗೆವಾಗಿ ನಾವು ಬಂದೋಬಸ್ತ್ ಪ್ಲಾನ್ ಮಾಡ್ತಾ ಇದ್ದೀವಿ. ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಚೆಕ್ ಪೋಸ್ಟ್ ಹಾಕಿದ್ದೀವಿ. ಎಲ್ಲ ಚೆಕ್ ಪೋಸ್ಟಲ್ಲಿ ನಾವು DD cases book ಮಾಡಲಿಕ್ಕೆ ಅವರಿಗೆ ಬ್ರೆತ್ ಅನಲೈಸರ್, ಆಲ್ಕೋಮೀಟರ್ ಕೊಟ್ಟಿದ್ದೀವಿ. ಯಾರು ಡ್ರಂಕ್ ಡ್ರೈವಿಂಗ್ ಮಾಡ್ತಾರೆ, ಅವರು ಖಂಡಿತ ಅವರ ಮೇಲೆ ಕೇಸ್ ಬುಕ್ ಆಗುತ್ತೆ. ಎಲ್ಲ ಕಡೆ ಬಂಗಾರಪೇಟೆ ತಾಲೂಕು ಆ್ಯಂಡ್ ಕೆಜಿಎಫ್ ತಾಲೂಕಲ್ಲಿ ಎಲ್ಲ ಮೇನ್ ಮೇನ್ ದಾರಿ ಇದೆ, ಅಲ್ಲಿ ನಾವು ಚೆಕ್ ಪೋಸ್ಟ್ ಹಾಕಿ ಇದು ಡ್ರಂಕ್ ಅಂಡ್ ಡ್ರೈವಿಂಗ್ ಕಂಟ್ರೋಲ್ ಮಾಡ್ತೀವಿ. ಮತ್ತು ಯಾರು ಹುಡುಗರು ಇದು ಜಾಲಿ ರೈಡ್ ಮಾಡಿ ಎಲ್ಲೋ ವೀಲಿಂಗ್ ಮಾಡ್ತಾರೆ, ಮಾಡಿ ಸ್ಪೀಡ್, ಓವರ್ ಸ್ಪೀಡಿಂದ ವೆಹಿಕಲ್ ಓಡಿಸ್ತಾರೆ, ಅದಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ ಕೂಡ ನಾವು ಎಲ್ಲ ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ. ಈಗಾಗಲೇ ನಮ್ಮ ಆಫೀಸರ್ಗೆ ಬ್ರೀಫಿಂಗ್ ಕೂಡ ಮಾಡಿದ್ದೀವಿ. ಯಾರು ಈ ಥರ ಪ್ರಯತ್ನ ಮಾಡ್ತಾರೆ, ಬೇರೆ ಜನರಿಗೆ ಜೀವಕ್ಕೆ ಅಪಾಯ ಮಾಡ್ತಾರೆ, ಅವ್ರ ಮೇಲೆ ಖಂಡಿತ ಕ್ರಮ ತಗೊಳ್ತೀವಿ ನಾವು. Maximum drink and driving cases ನಾವು ಬುಕ್ ಮಾಡಬೇಕು, ಅದಕ್ಕೆ ನಾವು ಇನ್ಸ್ಟ್ರಕ್ಷನ್ ಈಗಾಗಲೇ ಕೊಟ್ಟಿದ್ದೀವಿ. ಬಂದೋಬಸ್ತ್ ಪ್ರಯುಕ್ತ ನಾವು 100 ಎಕ್ಸ್ಟ್ರಾ ಹೋಮ್ ಗಾರ್ಡ್ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ. ಅದು ನಮಗೆ ಸ್ಯಾಂಕ್ಷನ್ ಕೂಡ ಆಗಿದೆ. ಎಲ್ಲ ಚರ್ಚಸ್ಗಳು ಎಲ್ಲಿ, ಎಲ್ಲ ಟೆಂಪಲ್ಸ್ ಅಲ್ಲಿ, ಎಲ್ಲ ಎಲ್ಲಿ ಎಲ್ಲಿ ಪೂಜೆ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ, ನಾವೆಲ್ಲ ಡಿಪ್ಲಾಯ್ಮೆಂಟ್ ಮಾಡ್ತೀವಿ. ರಾತ್ರಿ 12:30 ನಂತರ ಯಾವುದೇ ರೀತಿಯಿಂದ ಯಾವುದೇ ಸೆಲೆಬ್ರೇಷನ್ ಅವಕಾಶ ಇರಲ್ಲ. ನಮ್ಮದು ಏನು ಕಾನೂನು ಇದೆ, ರೂಲ್ಸ್ ಇದೆ, ಆ ಥರ ಎಲ್ಲ ಆಚರಣೆ ಮಾಡಬೇಕು. 10 ಗಂಟೆ ನಂತರ ಯಾವುದೇ DJ, sound box ಹಾಕಿ ಯೂಸ್ ಮಾಡ್ತಾರೆ, ಅವರು ಅಲೌಡ್ ಇಲ್ಲ. ಅದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ನಾವು ನೋಡ್ತೀವಿ. ಮತ್ತು ಅದೇ ರೀತಿಯಿಂದ ಹೆಣ್ಮಕ್ಳಿಗೆ ಸುರಕ್ಷೆಗೋಸ್ಕರ ನಾವು maximum WPC, women constable ಮತ್ತು ಹೆಡ್ ಕಾನ್ಸ್ಟೇಬಲ್ ಕೂಡ ಅಪಾಯಿಂಟ್ ಮಾಡಿದ್ದೀವಿ. ಅದೇ ರೀತಿಯಿಂದ ಅಕ್ಕ ಪಡೆ, ಒಂದು ಸ್ಪೆಷಲ್ ಪಡೆ ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಅದಕ್ಕೆ ಒಬ್ಬರು ಲೇಡಿ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಇಲ್ಲಿ ಸೆನ್ಸಿಟಿವ್ ಏರಿಯಲ್ಲಿ ಅಲ್ಲಿ ಹೆಣ್ಮಕ್ಳಿಗೆ ಸುರಕ್ಷೆಗೋಸ್ಕರ ಅವರು ಕಂಟಿನ್ಯೂಸ್ ರೌಂಡ್ ಮಾಡ್ತಾರೆ. ಮತ್ತು ಯಾರ ಜನರಿಗೆ ಏನಾದರೂ ತೊಂದರೆ ಇದ್ರೆ, ಅವರಿಗೆ ಏನಾದ್ರು ಸಮಸ್ಯೆ ಬಂದರೆ, ಯಾರು ಅವರಿಗೆ ಭಯ ಕೊಡ್ತಾರೆ, ಅವರು 112ಗೆ ಕರೆ ಮಾಡಿ ನಮಗೆ ಮಾಹಿತಿ ಕೊಡ್ಬೋದು. 112 ನಮ್ಮ ಪೊಲೀಸ್ ಸಹಾಯದ ನಂಬರ್ ಇದೆ. ಅದು 10 ನಿಮಿಷದಲ್ಲಿ ಪೊಲೀಸ್ ವೆಹಿಕಲ್ ನಿಮ್ಮ ಹತ್ರ ಬರ್ತದೆ. ನೀವು ಸ್ವಂತ ಯಾವುದೇ ಜಗಳ ತಕರಾರು ಮಾಡಬಾರ್ದು. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟ್ಲಿ ತಕ್ಷಣವೇ ನಮ್ಮ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು ಅಥವಾ 112ಗೆ ಕಾಲ್ ಮಾಡಿ ನಮಗೆ ಮಾಹಿತಿ ಕೊಡ್ಬೋದು. ನಾವು ಇಮಿಡಿಯೇಟ್ಲಿ ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ.
ಸರಿ, ಬಾರ್ಗಳು.
ಪಬ್ಲಿಕ್ ಪ್ಲೇಸಸ್ ಅಲ್ಲಿ, ಗ್ರೌಂಡ್ ಅಲ್ಲಿ, ಓಪನ್ ಪ್ಲೇಸಸ್ ಅಲ್ಲಿ, ಯಾವುದೇ ಸರಾಯಿ ಅಂಗಡಿ ಹತ್ತಿರ ಯಾರಿಗೆ ಪರವಾನಗಿ ಇಲ್ಲ, ಅಲ್ಲಿ ಯಾರು ಡ್ರಿಂಕ್ ಮಾಡ್ತಾರೆ, ಅವರ ಮೇಲೆ ನಾವು ಖಂಡಿತ ಕೇಸ್ ಬುಕ್ ಮಾಡಿ ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಯಾವುದೇ ರೀತಿಯಿಂದ ಡ್ರಿಂಕಿಂಗ್ ಮಾಡಬಾರ್ದು. ಮತ್ತೆ ಈ ಥರ ಯಾವುದೇ ಮಾಹಿತಿ ಬಂದರೆ, ಪಬ್ಲಿಕ್ಗೆ ಯಾವುದೇ ಮಾಹಿತಿ ಬಂದರೆ ನಮಗೆ ಮಾಹಿತಿ ಕೊಡಿ, ನಾವು ಅವ್ರ ಮೇಲೆ ಖಂಡಿತ ಕ್ರಮ ತಗೊಳ್ತೀವಿ. ನಮ್ಮದು ಸಿಬ್ಬಂದಿ ಆಫೀಸರ್ ಪೂರ್ತಿ ರಾತ್ರಿ ರೌಂಡ್ ಮಾಡ್ತಾರೆ. ಯಾರು ಈ ಥರ ಪಬ್ಲಿಕ್ ಪ್ಲೇಸ್ ಡ್ರಿಂಕ್ ಮಾಡ್ತಾರೆ, ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಮತ್ತೆ ಇದೇ ರೀತಿಯಿಂದ ಯಾರು ಡ್ರಗ್ಸ್ ಸೇವನೆ ಮಾಡ್ತಾರೆ, ಗಾಂಜಾ ಸೇವನೆ ಮಾಡ್ತಾರೆ, ಮತ್ತೆ ಯಾರು ಸಪ್ಲೈಯರ್ ಇರ್ತಾರೆ, ಅವ್ರ ಬಗ್ಗೆ ಕೂಡ ನಾವು ಈಗಾಗಲೇ ಪೊಲೀಸ್ ಸಿಬ್ಬಂದಿ ಮತ್ತು ಆಫೀಸರ್ಗೆ ಮಾಹಿತಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಯಾವುದೇ ವ್ಯಕ್ತಿ ಗಾಂಜಾ ಸೇರಿ ನಮಗೆ ಸಿಕ್ಕಿದ್ದಾರೆ, ಅವ್ರ ಮೇಲೆ ಖಂಡಿತ ಕೇಸ್ ಆಗುತ್ತೆ. ಕೆಲವು ಇದು ಬೆಂಗಳೂರು ಹತ್ತಿರ ಇರೋ ಕಾರಣದಿಂದ ಕೆಲವು ಫಾರ್ಮ್ ಹೌಸಲ್ಲಿ ಮತ್ತೆ ಕೆಲವು ರಿಸಾರ್ಟ್ಸ್ ಅಲ್ಲಿ ಇದು ಪಾರ್ಟಿಯಲ್ಲಿ ಗಾಂಜಾ ಸೇರಿ, ಡ್ರಗ್ಸ್ ಸೇರಿ ಇದು ಸಾಧ್ಯತೆ ಇರುತ್ತೆ. ಅದಕ್ಕೆ ಕೂಡ ನಾವು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಾವು ಸರ್ಪ್ರೈಸ್ ವಿಸಿಟ್ ಮಾಡಿ ಎಲ್ಲ ಫಾರ್ಮ್ ಹೌಸ್, ರಿಸಾರ್ಟ್ ಅಲ್ಲಿ ಎಲ್ಲ ಚೆಕಿಂಗ್ ಮಾಡ್ತೀವಿ. ಅಲ್ಲಿ ಯಾವುದೇ ರೇವ್ ಪಾರ್ಟಿ ಅಥವಾ ಬೇರೆ ಏನಾದರೂ ಡ್ರಗ್ಸ್ ಸೇವನೆಗೆ ಯಾರು ಪ್ರಯತ್ನ ಮಾಡಿದರೆ ಅವ್ರ ಮೇಲೆ ಖಂಡಿತ NDPS case book ಮಾಡಿ ಒಳಗಡೆ ಹಾಕ್ತೀವಿ. ಮತ್ತೆ ಇದು ರೌಡೀಸ್ಗಳು, ರೌಡಿಗಳ ಮೇಲೆ ಯಾವುದೇ ರೌಡಿ ಏನಾದರೂ ಆಕ್ಟಿವಿಟಿ ಮಾಡಿದರೆ ಅವ್ರು ಖಂಡಿತ ನಾವು ಈಗಾಗಲೇ ಸಾಕಷ್ಟು ಜನರ ಗುಂಡಾ ಆಕ್ಟ್ ಹಾಕಿ ಒಳಗಡೆ ಹಾಕಿದ್ದೀವಿ, ಗಡಿಪಾರ್ ಕೂಡ ಮಾಡಿದ್ದೀವಿ. ಯಾರು ಲಾಂಗ್ ತಗೊಂಡು, ಮಚ್ ತಗೊಂಡು ಹೀಗೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಜನ ಭಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದರೆ ಅವರಿಗೆ ಸರಿಯಾಗಲ್ಲ, ಅವ್ರಿಗೆ ಖಂಡಿತ ಕೇಸ್ ಬುಕ್ ಮಾಡಿ ಒಳಗಡೆ ಹಾಕ್ತೀವಿ. ಎಲ್ಲ ನಮ್ಮ KGF police ಇಲಾಖೆಯಿಂದ ಎಲ್ಲ ರೌಡೀಸ್ಗೆ ಎಚ್ಚರಿಕೆ ಇದೆ. ಶಾಂತಿಯುತವಾಗಿ ನ್ಯೂ ಇಯರ್, ಹೊಸ ವರ್ಷಕ್ಕೆ ಆಚರಣೆ ಮಾಡಬೇಕು ಅಂಡ್ ಕಾನೂನು ಪ್ರಕಾರ ಅವರು ಇರಬೇಕು. ಯಾರು ಪಬ್ಲಿಕ್ಗೆ ಕೂಡ ನಂದು ಮನವಿ, ಈ ತರ ಯಾರು ಇಲ್ಲಿಗಲ್ ಆಕ್ಟಿವಿಟಿ ಮತ್ತೆ ರೌಡಿ ಆಕ್ಟಿವಿಟಿ ಯಾರು ಮಾಡ್ತಾರೆ, ಖಂಡಿತ ಇಮಿಡಿಯೇಟ್ಲಿ ನಮ್ಗೆ ಮಾಹಿತಿ ಕೊಡಿ, ನಾವು ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸ್ತೀವಿ. Thank you.
Sir, 13 ಜನ
ಆಗ್ತಿಲ್ಲ.
ಬರ್ತಾ ಇದ್ದಾರೆ ಸರ್.
ಬರ್ತಾ ಇದ್ದಾರೆ. ಆಯ್ತು, thanks.
Standard.
ಏನು ಅವ್ರಿಗೆ ಯಾವ ಏನು ಹಾಂ.
ಬರ್ತಾರೆ. ಬೇರೆ ಸ್ಟೇಷನ್ಸ್ ಎಲ್ಲ.
ಕಮ್ಮಸಂದ್ರ ಹೋಗೋರಾ?
ಕಮ್ಮಸಂದ್ರ 13 ಜನ ಬರ್ತಾರೆ. ಎಲ್ಲ ಬರ್ತಾರೆ.
ಎಲ್ಲ ಬರ್ತಾರೆ.
ರಿಪೋರ್ಟ್ ಮಾಡಿಸ್ತೀವಿ.
ಆಯ್ತು, ಮಾಡಿ.
ಮಿಕ್ಕದೆಲ್ಲ ಕ್ಲಿಯರ್ ಮಾಡಿದ್ವಿ.
ಓಕೆ. ಇವತ್ತು ನಾಳೆ ಬಂದೋಬಸ್ತ್ ಇದೆ. ಇವತ್ತು ನಾಳೆ ಹೊಸ ವರ್ಷದ ಪ್ರಯುಕ್ತ ನಿಮಗೆ 100 ಜನ ಹೋಮ್ ಗಾರ್ಡ್ಸು ನಮ್ಮ ಇದಕ್ಕೆ ಬಂದಿದ್ದಾರೆ. ಇವತ್ತು ನಾಳೆ ಬಂದೋಬಸ್ತ್ ಇದೆ. ಆ ಬಂದೋಬಸ್ತ್ಗೆ ಯಾರೂ ಈಗ ಹೋಗಿ ಕನ್ಸರ್ನ್ ಎಲ್ಲೆಲ್ಲಿ ಡೆಪ್ಯೂಟ್ ಮಾಡಿದ್ವೋ ಅಲ್ಲೆಲ್ಲಿ ರಿಪೋರ್ಟ್ ಮಾಡಿಬಿಡ್ಬೇಕು ಬೇಗ.
Yes sir.
Concern officer ಹತ್ರ ರಿಪೋರ್ಟ್ ಮಾಡಿಸಿ, ಆ ಪೊಲೀಸ್ ಹತ್ರ. ಮತ್ತು ಇವತ್ತು ನಾಳೆ ಮುಗಿಯೋವರೆಗೂ ಎಲ್ಲರೂ ಯಾರು ಆಬ್ಸೆಂಟ್ ಆಗಬಾರ್ದು. ಈಗ ಬಂದು ರಿಪೋರ್ಟ್ ಮಾಡಿಬಿಟ್ಟು ಮತ್ತು ಆಬ್ಸೆಂಟ್ ಆಗಿ ಮತ್ತು ಹೋದ್ರೆ ಸುಮ್ಮನೆ ಒಂದಿನ ಸಂಬಳ ಕಟ್ಟಾಗ್ತದೆ. SP ಸಾರು ಆಬ್ಸೆಂಟ್ ಆದರೆ ಸಂಬಳ ಕಟ್ ಮಾಡಿ ಅಂತ ಹೇಳಿದ್ದಾರೆ. ಕಂಪಲ್ಸರಿ ಸಂಬಳ ಕಟ್ಟಾಗುತ್ತೆ. ಯಾರೂ ಆಬ್ಸೆಂಟ್ ಆಗಿ ಹೋಗ್ಬೇಡಿ. ಹೊಸ ವರ್ಷ ಇದೆ, ಸ್ವಲ್ಪ ಈ ಯಾಕೆ ಇಂಪಾರ್ಟೆಂಟ್ ಡೇ ಇದೆ ಇವತ್ತು ನಾಳೆ. ಇವತ್ತು ನೈಟ್ ಇಂಪಾರ್ಟೆಂಟ್ ಇದೆ. ರಾತ್ರಿ 1 ಗಂಟೆವರೆಗೂ ರೌಂಡ್ಸ್ ಮಾಡಬೇಕು. ನಿಮ್ಗೆ ಡ್ಯೂಟಿ ಹಾಕಿದ್ರೆ ನಾಳೆ ಬೆಳಗ್ಗೆ, ಯಾಕಂದರೆ 1 ಗಂಟೆವರೆಗೂ ನೀವೆಲ್ಲ ರೌಂಡ್ಸ್ ಮಾಡಬೇಕು. ನಂತರ ನೀವು ಬೆಳಗ್ಗೆ ಎಲ್ಲೆಲ್ಲಿ ಡ್ಯೂಟಿ ನೇಮಕ ಮಾಡ್ತಾರೋ ಅಲ್ಲಿ ಹೋಗಬೇಕು. ಯಾರು ತಪ್ಪಿಸ್ಕೋಬೇಡಿ, ಚೆನ್ನಾಗಿ ಕೆಲಸ ಮಾಡಿ.